ನಮಸ್ಕಾರ ಸ್ನೇಹಿತರೆ, Puneeth farmer YouTube channel ಎಲ್ಲರಿಗೂ ಸ್ವಾಗತ. ಇವತ್ತು ಹೂವಿನ ಸಸ್ಯದ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇದು ಸೇವಂತಿಗೆ ಹೂವು, ಪೂರ್ಣಿಮಾ ತಳಿ ಅಂತ ಇದು. ಚಂದ್ರಗೌಡರು ಅಂತ ಬೆಳೆದಿರೋದು. ಅವರು ಇವತ್ತು ವೀಡಿಯೋ ಮಾಡೋಣ ಅಂತ ಬಂದು ಅವರು ಶಬರಿಮಲೆಗೆ ಹೋಗಿದ್ದಾರೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗಿಡ, ಎಲ್ಲ ಮೊಗ್ಗಾಗಿದೆ. ಅವರು ಇವತ್ತು ಸಿಗಲಿಲ್ಲ. ಅವರು ಡೀಟೇಲೆಲ್ಲ ಕೇಳೋಣ, ಯಾವ ಥರ ಬೆಳೆದ್ರು, ಏನೇನು ಗೊಬ್ಬರ ಕೊಟ್ಟರು, ಏನೇನು ಔಷಧಿ ಹೊಡೆದ್ರು ಅಂತವ. ಅವರು ಶಬರಿಮಲೆಗೆ ಹೋಗಿ ಬಂದಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅವ್ರು ಪೂರ್ತಿ ಮಾಹಿತಿ ಹೇಳ್ತಾರೆ. ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ವೀಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಕಾಯ್ತಾಯಿರಿ, ಮಿಸ್ ಮಾಡಬೇಡಿ. ನೋಡಿ, ಹೂವು ಈಗ ಮಾರು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ರೈಟ್ ಇದೆ ಈಗ. ಇವ್ರಿಗೆ ಕೂಯ್ದ್ಬಿಟ್ಟು ಕಟ್ಟಿಬಿಟ್ಟು ಮಾರ್ಕೆಟಿಗೆ ಹಾಕ್ತಾರೆ. ನೋಡಿ, ಇಪ್ಪತ್ತು ಕ್ವಿಂಟಲ್ ಬೆಳೆದಿದ್ದಾರೆ. ನೋಡಿ, ಎಷ್ಟು ಗಿಡ ಅಗಳಾಗೆ ಅಂಟ್ಕೊಂಡಿದೆ. ಅದರಲ್ಲಿ ಈ ಕೊರೆ ಟೈಮಲ್ಲಿ ಇಷ್ಟೊಂದು ಗಿಡ ಬರೋಲ್ಲ, ಆದ್ರೂ ಇವ್ರ ಗಿಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಲ್ಲಿ ಗೆಡ್ಡೆ ಕೋಸು ಹಾಕಿದ್ರು, ನವಿಲು ಕೋಸು ಕಿತ್ತಿದ್ದಾರೆ. ಅದರಲ್ಲಿ ಒಂದೂವರೆ ಲಕ್ಷ ದುಡ್ಡು ಆಯ್ತಂತೆ. ಈಗ ಹದಿನೈದು ಕುಂಟೆ ಇದೆ. ಈಗ ಮತ್ತೆ ಗೆಡ್ಡೆ ಕೋಸು ಹಾಕ್ತಾರಂತೆ, ನವಿಲು ಕೋಸನ್ನ. ಅವ್ರು ಬಂದಾಗ ಮಾಹಿತಿ ಪೂರ್ತಿ ಮಾಹಿತಿ ತಿಳಿಸ್ತೀನಿ. ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೂವು ಬಂದಿದೆ ಈಗ ಚೆನ್ನಾಗಿ. ನೋಡಿ, ನಾಲ್ಕೂವರೆ ಅಡಿಯಾಗಿ ಬೆಡ್ ಹೊಡಿಸಿ ಹಾಕಿದ್ದಾರೆ, ಮಲ್ಚಿಂಗ್ ಪೇಪರ್ ಹಾಕಿ. ನೀವು ಇದೇ ಥರ ಬೆಳಿಬೇಕು ಅಂದರೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಪೂರ್ತಿ ಏನೇನು ಮಾಹಿತಿ ಎಲ್ಲನೂ ಹಾಕ್ತೀನಿ. ಗೊಬ್ಬರ ಆಗಲಿ, ಅವರು ಯಾವ್ಯಾವ ಔಷಧಿ ಹೊಡಿತಾರೆ, ಯಾವ ಟೈಮಿಗೆ ಹೊಡಿತಾರೆ, ಅದೆಲ್ಲನೂ ಮಾಹಿತಿ ಅವ್ರ ತ ಪಡ್ಕೊಂಡು ವೀಡಿಯೋ ಹಾಕ್ತೀನಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ನೀವು ಇದೇ ಥರ ಬೆಳೆದು ರೈತರಿಗೆ ದುಡ್ಡಾಗಬೇಕು, ಅವರು ಆರ್ಥಿಕವಾಗಿ ಮುಂದೆ ಬರಬೇಕು. Thank you ಸ್ನೇಹಿತರೆ.